ಸಿಗ್ತಾ ಸಿಕ್ ಹ್ಞೂ ಇರ ಇರ ಹ್ಞೂ ಹಾಂ ಹ್ಞೂ ಮುರಿ ಮುರಿ ನೋಡಿ, ಇದೇ ರೂಟಲ್ಲಿ ತೆಗಿಬೇಕೀಗ ನಾನೀಗ, ಏನು ಮಾಡೋಕ್ಕಾಗಲ್ಲ.
ಇಲ್ಲ.
ನೋಡಿ, ಆ ಕಡೆ ತೋಟದಿಂದ ಬರುತ್ತೆ ನೀರು, ಮೇಲಿಂದ ತುಂಬ ದೂರದಿಂದ ಬರುತ್ತೆ ನೀರು. ಸೊ ಅದು ಬೇರೆ ಕಡೆ ತಪ್ಪಿಸಿದ್ದೆ. ಸೊ ಈಗ ನೀರಿಲ್ಲದೆ ಇರೋದ್ರಿಂದ ಈಗ ಶುಂಠಿ ಒಳಗಡೆ ನೀರು ತರೋಂಥ ಪರಿಸ್ಥಿತಿ ಬಂದಿದೆ. ಸೊ ನೋಡೋಣ ಬನ್ನಿ. ಎಲ್ಲ ಗದ್ದೆಗಳು ರೋಟ್ರಿನಲ್ಲಿ ಹೊಡೆಸಿದ್ದೀವಿ ನೋಡಿ. ಇದೊಂದು ಗದ್ದೆ ಮಾತ್ರ ನೀರಿಲ್ಲದೆ ಶಾರ್ಟೇಜ್ ಆಗ್ಬಿಟ್ಟೈತೆ. ಸಿಕ್ಕಾಪಟ್ಟೆ ಹಳ ಇರೋದ್ರಿಂದ ಸಲ್ದನೆ ಮಣ್ಣು ಗದ್ದೆ ಬೇರೆ, ನೀರು ಜಾಸ್ತಿ ಬೇಕು ರೋಟ್ರಿ ಹೊಡಿಯೋದಕ್ಕೆ, ಇಲ್ಲಾಂದರೆ ಊದ್ಕೊಬಿಡುತ್ತೆ. So last two year back ಊದ್ಕೊಂಬಿಟ್ಟಿತ್ತು, ಮೂರು ಟ್ರ್ಯಾಕ್ಟ್ರ್ ಬಂದು ಎಳ್ದಿತ್ತು ಇಲ್ಲಿ. ಸೊ ಸಿಕ್ಕಾಪಟ್ಟೆ ಹಿಂಸೆ. ಈ ಮರ ಬೇರೆ ಇಲ್ಲಿ ಅನಕ್ಕೂ ಇದನ್ನು ತೆಗಿಬೇಕು. ಆ್ಯಂಡ್ ಈಗ ನೀರು ಬಿಡಬೇಕು ಇದಕ್ಕೆ. ನೀರು ಬಿಡಬೇಕು ಅಂದರೆ ನೋಡಿ ಇಲ್ಲಿ ಶುಂಠಿ ಒಳಗಡೆ ನೀರು ತರಬೇಕು ನಾನೀಗ, ಏನು ಮಾಡೋಕ್ಕಾಗಲ್ಲ. ಕರೆಂಟ್ ಬೇರೆ ಇಲ್ಲ, ಇಲ್ಲ ಮೋಟ್ರಿಂದ ಬಿಡ್ತಾಯಿದ್ದೆ. ಸೊ ಬಿಡ್ತಾಯಿದ್ದೀನಿ ಇವಾಗ ನೋಡಿ, ಬರ್ತಾಯಿತ್ತು ನೋಡಿ. ಜಸ್ಟ್ ಒಂದು ಪಾತಿಲ್ ಅಷ್ಟೇ ಪಾಸಾಗುತ್ತೆ ನೀರು, ಏನು ಸಮಸ್ಯೆ ಇಲ್ಲ ಅಂತೇಳಿ ಅದಕ್ಕೇ ಇಲ್ಲೇ ಬಿಟ್ಟಿದ್ದೀನಿ. ರೋಟ್ರಿ ಒಂದೇ ಗದ್ದೆ ಉಳೋದ್ರಿಂದ ಉಳ್ದಿರೋದ್ರಿಂದ ರೋಟ್ರಿ ಆಮೇಲೆ ಮತ್ತೆ ಸಿಗಲ್ಲ ನನಗೆ ಕೈಗೆ, ಅದಕ್ಕೇ ಈ ಥರ ಪ್ಲ್ಯಾನ್ ಮಾಡಿದ್ದೀನಿ ನೋಡಿ. ಇಲ್ಲೇ ಹೋಗುತ್ತೆ, ಇಲ್ಲಿ ಲೋಡ್ ಆಗಿದ್ದು ನೀರು ಇಲ್ಲಿ ಅಲ್ಲಿ ಹೋಗುತ್ತೆ, ಸಮಸ್ಯೆ ಇಲ್ಲ. ಇಲ್ಲೇನಂತ ಹೇಳಿದ್ರೆ ನೋಡಿ, ಇದು ತೋಟ, ತೋಟದಿಂದ ಬರ್ತಾ ಇರೋದು ನೀರಿದು ಇಲ್ಲಿ ಬರುತ್ತೆ. ಆ್ಯಕ್ಚುಲಿ ಈ ಕಡೆ ಹೋದರೆ ಪಾಸ್ ಆಗ್ತಾಯಿತ್ತು ಆ ಕಡೆ ಕೆಳಗಡೆಗೆ. ಈಗ ಮತ್ತೆ ನನಗೆ ಗದ್ದೆ ಇರೋದು ಈ ಸೈಡು. ಸೊ ಹಾಗಾಗಿ ಇಲ್ಲಿ ಕಟ್ಬಿಟ್ಟು ಇಲ್ಲೋಗಿ ಅಲ್ಲಿ ಹಂಗೆ ಟರ್ನ್ ಮಾಡಿದ್ದೀನಿ ಆ ಕಡೆಗೆ. ಸೊ ಇಲ್ಲಿ ತೋಟದಿಂದ ಅಲ್ಲಿ ಮೇಲಿಂದ ಬರುತ್ತೆ ನೀರು ನೋಡಿ, ಇಷ್ಟು ಬರ್ತಾ ಇರುತ್ತೆ. ಸಾಕು ಈಗ ಸದ್ಯಕ್ಕೆ, ನೋಡೋಣ ಇಷ್ಟೇ ಹೋಗಲಿ ನೀರು, ನೋಡುವ. ನೋಡಿ ಇಷ್ಟು ಹೋಗ್ತಾ ಐತೆ. ಟ್ರ್ಯಾಕ್ಟ್ರ್ ನೋಡಿ ಅಲ್ಲಿದೆ.
ಕಾಣ್ತಾ ಇದೆಯಾ ಅಲ್ಲಿ ನೋಡಿ, ಅಲ್ಲಿ ಉಳ್ತೈತೆ ಟ್ಯಾಕ್ಟ್ರು. ಅದು ಉತ್ತು ಬರೋ ಅಷ್ಟರಲ್ಲಿ ಇದೊಂಚೂರು ನೀರು ತುಂಬಿಸ್ಕೊಂಬಿಟ್ರೆ ಇದೊಂದು ರೋಟ್ರಿ ಹೊಡ್ಸ್ಬಿಡ್ಬೋದು. ಇದೊಂಚೂರು ನೆರಳು ಬೇರೆ ತೆಗಿಸ್ಬೇಕಿದು, ತೆಗಿಬೇಕೀಗ. ಏಣಿ ಹಾಕೊಂಡಿದ್ದೀನಿ. ಸೊ ಇದನ್ನು ತೆಗೆದ್ರೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಕೆಲಸ ಮುಗ್ದಾಗೆ, ನಾಟಿ ಕೆಲಸಕ್ಕೆ ಸ್ವಲ್ಪ ಮಟ್ಟಿಗೆ ಕೆಲಸ ಮುಗಿದ ಹಾಗೆ ನೋಡುವ. ಲಾಸ್ಟ್ ಒಂದು ಗದ್ದೆ ಐತಲ್ಲ, ಸೊ ಅದನ್ನು ಹೊಡೆದು ಹೇಳೋ ಹೋಗ್ಲಿಕ್ಕೆ ಹೇಳಿದ್ದೆ ಟ್ರ್ಯಾಕ್ಟ್ರಿಗೆ. ಹೇಗೆ ಹೊಡೆದಿದ್ದನ್ನು ನೋಡ್ತಾ ಇದ್ದೀನಿ. ಓಕೆ ಫೈನ್, ಏನು ತೊಂದರೆ ಇಲ್ಲ. ನೋಡಿ ಅಲ್ಲಿ ಎಷ್ಟು ಸೊಪ್ಪು ಬಿದ್ದಿತ್ತು, ಫುಲ್ಲೆಲ್ಲ ಚಟ್ನಿ ಮಾಡಿಟ್ಟವನೆ. ಸಾಕು, ಹಿಂಗಾದರೆ ಗೆರೆ ಎಲ್ಲ ಅಂದರೆ ತೆವರೆಲ್ಲ ಕಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಸಮಸ್ಯೆ ಇಲ್ಲ. ನೀರು ಕಟ್ಬಿಟ್ಟಿದ್ದೆ ರಾತ್ರಿ ನಿನ್ನೆ. ಸೊ ಇವತ್ತು ಏನಾಗಿದೆ ಅದಕ್ಕೆ ಕತೆ ಪರಿಸ್ಥಿತಿ ಹೆಂಗಾಗಿದೆ ಅಂತ ನೋಡ್ಬೇಕೀಗ. ನೀರಿಲ್ಲ ಅಂದ್ಬಿಟ್ಟು ಕಟ್ಟಿದ್ನಲ್ಲ, ಸೊ ಅದು ನೋಡಿ ಇಲ್ಲಿ ತೋಟ. ಇನ್ನೊಂದು ಸಜೆಷನ್ಸ್ ನಿಮಗೆಲ್ಲ, ಯಾರು ತೋಟಗಳು ಇಟ್ಕೊಂಡಿದ್ದೀರಾ ನೀವೆಲ್ಲ. ಸೊ ಫುಲ್ಲು ಗಾಳಿ ಇದೆ ಇವಾಗೆಲ್ಲ, ನಿಮ್ಗೆ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಗಾಳಿ ಮಳೆ. ಸೊ ಗಾಳಿ ಇರೋದ್ರಿಂದ ತೋಟದೊಳಗಡೆ ಅದು ಹೆಚ್ಚು ಹೋಗಬೇಡಿ, ಹೋದ್ರೂ ತುಂಬ ಕೇರಾಗಿ ಹೋಗಬೇಕು. ಒಣ ಮರಗಳಿರ್ತವೆ, ಬೀಳೋ ಚಾನ್ಸಸ್ ಇರುತ್ತೆ, ಗಾಳಿ ಜಾಸ್ತಿ ಇದೆ. ಹಾಗೆ ಹಸಿ ಮರಗಳದ್ದು ರೆಂಬೆ ಕೊಂಬೆಗಳು ಕಟ್ಟಾಗಿ ಬೀಳೋವಂಥ ಚಾನ್ಸಸ್ಸು ಇರುತ್ತೆ. ಸೊ ಹುಷಾರಾಗಿ ತೋಟಕ್ಕೆ ಹೋಗೋದಿದ್ದರೆ ಹೋಗಿ. ಎಸ್ಪೆಷಲಿ ಲೇಬರ್ಸ್ ಕರೆಸಿ ತೋಟದೊಳಗಡೆ ಈ ಈ ಟೈಮಲ್ಲಿ ಕೆಲಸ ಮಾಡಿಸೋದು ಅಷ್ಟು ಸೂಕ್ತ ಅಲ್ಲ. ಯಾಕಂತ ಹೇಳಿದ್ರೆ ಸ್ವಲ್ಪ ಡೇಂಜರಸ್ ಈಗ ತೋಟದೊಳಗಡೆ ಕೆಲಸ ಮಾಡೋವಂಥದ್ದು. ಸೊ ಮಾಡೋಕ್ಕೋಗ್ಬೇಡಿ. ಎಸ್ ನೋಡಿ, ನೀರು ಹೋಗ್ತಾನೇ ಐತೆ, ಹೋಗ್ತಾ ಐತೆ. ಎಸ್, ಇಲ್ಲಿ ತೆಗೆದು ಬಿಡೋಣ ಈಗ. ಸದ್ಯಕ್ಕೀಗ ನೀರಿನ ಅವಶ್ಯಕತೆ ಇಲ್ಲ ನನಗೆ. ಇಲ್ಲಿ ಹೊಡೆದ್ರೆ ಹಂಗೆ ಹೋಗುತ್ತೆ, ಸಮಸ್ಯೆ ಇಲ್ಲ. ಗದ್ದೆಗಳಲ್ಲಿ ಇಲಿ ಮರಿಗಳು ಹೇಗೆ ಆಟ ಆಡ್ತಿದ್ದಾವೆ ನೋಡಿ ಇಲ್ಲಿ. ರೋಟ್ರಿ ಬೇರೆ ಹೊಡಿಯೋಕೆ ಬಂದಿದೆ ಗಾಡಿ, ಎಲ್ಲ ಏನಾಗುತ್ತೋ ಗೊತ್ತಿಲ್ಲ ಈಗ ಇವುಗಳ ಪರಿಸ್ಥಿತಿ. ಹಾಂ, ನಾಲ್ಕೈದು ಮರಿಗಳು ಈ ಥರ ಆಟ ಆಡ್ತಾ ಇದ್ದಾವೆ. ಕಡಲೆ ಗದ್ದೆ ಬೇರೆ, ಕಡಲೆಕಾಯಿ ಅದು ಇದೆಲ್ಲ ತಿನ್ಕೊಂಡು ಆಟ ಆಡ್ಕೊಂಡಿದ್ದಾವೆ. ದರ ಒಳಗಡೆ ಹೋದರೆ ಓಕೆ, ಇಲ್ಲ ರೋಟ್ರಿಗೆ ಏನಾದ್ರು ಸಿಗಾಕೊಂಡ್ರೆ ಅಷ್ಟೇ ಇವು.
ಹಾಂ, ಗೂಡಿಗೆ ಓಡ್ತೈತೆ ನೋಡಿ, ಎಲ್ಲ ಗೂಡುಗಳಿಗೆ ಓಡ್ತಾ ಇದ್ದಾವೆ. ಇಲ್ಲ ಅಂತೇಳಿದ್ರೆ ಇವಾಗ ಅಷ್ಟೇ, ಇವಾಗ ಕತೆ ಫಿನಿಶ್ ಆಗ್ತಿತ್ತು. ಎಲ್ಲ ಗೂಡಿಗೆ ಓಡ್ತಿದ್ದಾವೆ. ನೆಲ್ಗಡಲೆ ಹಾಕಿರೋ ಗದ್ದೆ ಇದು ಹಳ್ಳ. ಸೊ ಇದು ಒಳ್ಳೆ ಏನು ಫಲವತ್ತತೆ ಇದೆ, ಸೊಪ್ಪೆಲ್ಲ ಇದೆ ಇಲ್ಲೇ ಬಿದ್ದು. ಸೊ ಹಾಗಾಗಿ ನೋಡಿ ಒಂದೊಂದೇ ಸಾಲಿಗೆ ಹೇಗೆ ಆಗ್ತಾ ಇದೆ ಅಂತೇಳಿ ಒಂದೊಂದು ಸಾಲಿಗೆ ಹೊಡೆಸಿ ಬಿಟ್ಬಿಡ್ತೀವಿ. ಸೊ ಹಾಗೆ ಬರೋ ಟೈಮಿಗೆ ನೆಕ್ಸ್ಟು ಮತ್ತೆ ಹಾಗೆ ಬಂದಮೇಲೆ ನೆಕ್ಸ್ಟು ನಾಟಿ ದಿನ ಮತ್ತೆ ಏನು ಹೊಡೆಯೋದು ಬಿಟ್ಟರೆ ಇನ್ನು ಹೊಡೆಯಲ್ಲ. ಸೊ ಈಗ ಏನು ಈಗ ಹೊಡಿತಾ ಇದ್ದೀವಿ, ಇದು ಸ್ವಲ್ಪ ನೀರು ನಿಲ್ಲೋ ಥರ ಹಿಂಗೆ ಕಟ್ಬಿಟ್ಬಿಟ್ರೆ ಅದೇನಾಗುತ್ತೆ, ಚೆನ್ನಾಗಿ ಕರ್ಕೊಳ್ಳುತ್ತೆ. ಫುಲ್ ಅದು ಇದು ಹಳ ಸೆತ್ತೆ ಏನೇನೆಲ್ಲ ಇತ್ತು. ಸೊ ಟಿಲ್ಲರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಟಿಲ್ಲರಲ್ಲಿ ಅಷ್ಟು ನೀಟಾಗಿ ಹೋಗಲ್ಲ. ಹಿಂಗೆ ಒಂದು ಸರಿ ಒಂದು ರೌಂಡ್ ಈ ಥರ ಟ್ರ್ಯಾಕ್ಟ್ರಲ್ಲಿ ಹೊಡ್ಕೊಂಡ್ರೆ ಆಮೇಲೆ ಟಿಲ್ಲರ್ ಹೊಡ್ಕೋಬೋದು. ಸೊ ಹಾಗಾಗಿ ಟ್ರ್ಯಾಕ್ಟ್ರಲ್ಲಿ ಫಸ್ಟ್ ಹೊಡ್ಕೋಬೇಕು ಈ ಥರ. ಮಳೆ ನೋಡಿ ಸುರಿತಾನೆ ಐತೆ. ಸುಮಾರು ಇದೊಂದು ಮಳೆ ಈ ಟೈಮಲ್ಲಿ ಬಂದು ಮಳೆ ಚೆನ್ನಾಗಿ ಹೊಡೆದಿದೆ. ಇದು ಯಾವ್ದು ಮಳೆ ಗೊತ್ತಾಗ್ತಾಯಿಲ್ಲ, ಯಾವುದೋ ಹೇಳ್ತಾರೆ ಹಿರಿಯವರು. ಮಳೆ ಸರಿ ಬಂದಿದೆ ಇದು ಮಳೆ. ಹಾಗಾಗಿ ನೀರಿಗೇನು ಸಮಸ್ಯೆ ಇಲ್ಲ. ಅದೊಂದು ಗದ್ದೆಗೆ ಮಾತ್ರ ಅದೊಂದು ಮಕ್ಕಿ ಫಸ್ಟ್ ತೋರಿಸಿದ್ನಲ್ವ, ಸೊ ಅದೊಂದು ಮಕ್ಕಿಗೆ ಮಾತ್ರ ನೀರಿನ ಅಭಾವ ಆಯಿತು. ಸೊ ಅದಕ್ಕೂ ಕೂಡ ವ್ಯವಸ್ಥೆ ಮಾಡಿದೆ ನೀಟಾಗಿ, ಸಮಸ್ಯೆ ಇಲ್ಲ. ಇದೊಂದು ಹಳ್ಳಕ್ಕೆ ಸಮಸ್ಯೆ ಇಲ್ಲ. ನಮ್ಮದಿರೋದು ಜಾಸ್ತಿ ಇಲ್ಲ, ಮೂರು ನಾಲ್ಕು ಒಟ್ಟಿಗೆ ಟೋಟಲ್ ನಾಲ್ಕು ಮಕ್ಕಿ ಇದೆ, ಒಂದು ಹಳ್ಳ ಅಷ್ಟೇ. ಹತ್ತತ್ರ ಅರ್ಧ ಎಕರೆ ನಮ್ಮದು ಭತ್ತ ನಾಟಿಗಿರೋವಂಥದ್ದು. ಇದು ಟಿಲ್ಲರ್ ಏನು ಅಂತ ಹೇಳಿದ್ರೆ, ಟ್ರ್ಯಾಕ್ಟ್ರ್ ಬರೋಕ್ಕೂ ಮುಂಚೆ ಅಗೆ ಎಷ್ಟು ಹಾಕ್ತೀವಿ ಅಷ್ಟು ಆ ಒಂದು ಸುತ್ತಳತೆಗೆ ಟಿಲ್ಲರ್ಲಿ ಹೊಡ್ಕೊಂಡು ಹೊಡ್ಕೊಂಡಿದ್ವಿ. ಸೊ ಈ ಥರ. ಆದರೆ ಅದರ ನೆಕ್ಸ್ಟ್ ಡೇನೇ ಟ್ರ್ಯಾಕ್ಟರ್ ಬಂದ್ಬಿಡ್ತು, ಟ್ರ್ಯಾಕ್ಟರ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಟಿಲ್ಲರ್ಲೆ ಹೊಡ್ಕೊತಾ ಇದ್ವಿ. ಟ್ರ್ಯಾಕ್ಟರ್ ನೆಕ್ಸ್ಟ್ ಬಂತಲ್ಲ, ಸೊ ಹಾಗಾಗಿ ಟ್ರ್ಯಾಕ್ಟರ್ಲಿ ಕಂಪ್ಲೀಟ್ ಎಲ್ಲ ಹೊಡ್ಸ್ಕೊತಾ ಇದ್ವಿ. ಬಟ್ ನೋಡಿ ಇಷ್ಟು ಹಾಗೆ ಎಷ್ಟು ಸಾಧ್ಯ ಎಷ್ಟು ಆಗುತ್ತೆ ಅಷ್ಟು ಈ ಥರ ಟಿಲ್ಲರ್ಲಿ ಹೊಡ್ಕೊತಾ ಇದ್ವಿ. ಇದು ಈ ಥರ ಹದ್ದು ಅದರ ಆಹಾರ ಹುಡುಕಂತ ಐತೆ ನೋಡಿ ಅಲ್ಲಿ. ನೋಡಿ ಇಲ್ಲಿ ಮರದ ಮೇಲಿಂದ ನಾನು ಶುಂಠಿ, ನಮ್ಮ ಶುಂಠಿ ಫೋಟೋ ತೆಗೆದಿದ್ದೀನಿ. ಫುಲ್ಲು ಮಳೆ ಬರ್ತಿತ್ತು, ಆದರೂ ಮರಕ್ಕೆ ಹತ್ತಿ ಅದನ್ನೆಲ್ಲ ಸರಗ್ಬಿಟ್ಟೆ. ಕಾಲುವೆನಲ್ಲಿ ಏಡಿ ಹಿಡ್ದಿದ್ವಿ ನೋಡಿ ನಿನ್ನೆ. ಎಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಸಬ್ಸ್ಕ್ರೈಬ್ ದಯವಿಟ್ಟು ಮಾಡ್ಕೊಂಬಿಡ್ರಪ್ಪ. ಆ್ಯಂಡ್ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ಕೊಳ್ಳಿ.
ಸಿಕ್ತಾ?
ಸಿಕ್ತು ಸಿಕ್ತು, ತೋರ್ಸು ತೋರ್ಸು. ಓ ಮರಿ ನೋಡಲಿ, ಮರಿ ಬಿಟ್ಬಿಡು. ಸುಮಾರು ಅವಲ್ಲ ಮರಿ, ಬದುಕತ್ತಾವ ಮರಿ.
ಹಾಂ
ಏಯ್ ಹ್ಞೂ ಇದೆ ಇದೆ. ಹ್ಞೂ ಹಾಂ ಹ್ಞೂ ಮುರಿ ಮುರಿ.
ಇಲ್ಲ.
ಅಡ ನಾನು ಹಿಡ್ಕೊಳಕ್ಕೆ ಸ್ವಲ್ಪ ಹೆದರಿಕೆ ನಮಗೆ.
ಹಾಂ
ಸಣ್ಣದಾ ದೊಡ್ಡದಾ ಇವು ಕಾಲುಗಳು?
ಅವ ಹಂಗೆ ತಾನೆ ಅಲ್ಲಿ ಮುರಿದ್ಬಿಟ್ಟು ಅಲ್ಲಿ ಹಾಕ್ತಪ್ಪ.
ಅಬ್ಬಾ
ಯಾವೇ ಮಾಡಕ್ಕೆ ಹಿಡ್ಕಳ ಇವೇ ಕಡಿಯೋ ಅವೇ ಕಡಿಯೋ ಹೋಯ್ತದೆ.
ಹೋಯ್ತಾ?
ಹ್ಞೂ
ಹಾಂ ಕೊಡು. ಓಹೋ ಹೋ ಹೋ,
ಆ ಕಾಲು ಮುರಿದ್ಬಿಟ್ಟು ಕೊಡೆ ಹೋಗಿತ್ತ.
ದೊಡ್ಡ ಸೈಜೇ ಇದೆ. ಎಷ್ಟೋ ಸುಮಾರು ಮೂರ್ನಾಲ್ಕು ವರ್ಷಗಳಾಗಿತ್ತು, ಮೂರ್ನಾಲ್ಕೇನು ಜಾಸ್ತಿನೇ ಆಗ್ಬಿಟ್ಟಿದೆ. ಕಲ್ಲಡಿ ಸಿಕ್ಕಿ ಮತ್ತು ಕಾಲುವೆನಲ್ಲಿ ಕಲ್ಲಡಿಯನ್ನು ಹಿಡಿದು ಇವತ್ತೇ ಸಿಕ್ಕಿರೋದು ಫಸ್ಟ್ ಟೈಮ್.